ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಹಾಗೂ ಎಸ್ಪೆಷಲಿ ಕೆಲವು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಕರೆಂಟ್ ಸನ್ನಿವೇಶದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಎಸ್ಪೆಷಲಿ ಈಗಾಗಲೇ ತುಂಬಾನೇ ಸದ್ದು ಮಾಡ್ತಿರೋದು ಅಂತಂದ್ರೆ ಅದು ಟ್ಯಾರಿಫ್ಸ್. ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಸಾಕಷ್ಟು ಸುದ್ದಿಗಳನ್ನ ನಾವು ಪ್ರತಿದಿನ ಕೂಡ ನೋಡ್ತಾ ಇದ್ವಿ. ಎಸ್ಪೆಷಲಿ ಟ್ರಂಪ್ ಆರಿಸಿ ಬಂದಾಗಿಂದ ಕೂಡ ಟ್ಯಾರಿಫ್ ಅನ್ನೋ ಪದ ತುಂಬಾನೇ ಫೇಮಸ್ ಆಗ್ಬಿಟ್ಟಿದೆ. ಜೊತೆಗೆ ಈ ಟ್ಯಾರಿಫ್ ಅಂದ್ರೆ ಸಾಕು, ಕೆಲವರು ಭಯ ಪಡುವಂತ ಪರಿಸ್ಥಿತಿಗೆ ಕೂಡ ತಂದು ನಿಲ್ಸ್ಬಿಟ್ಟಿದೆ ಈ ಒಂದು ವರ್ಡ್. ಈ ಸಂದರ್ಭದಲ್ಲಿ ನಾವೀಗಾಗಲೇ ಈ ಹಿಂದೆ ಹಲವು ರಿಪೋರ್ಟ್ ಗಳನ್ನ ನೋಡಿದ್ವಿ. ಇವತ್ತು ಕೂಡ ಅದೇ ರೀತಿಯ ಕೆಲವು ರಿಪೋರ್ಟ್ ಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಎಸ್ಪೆಷಲಿ ಟ್ಯಾರಿಫ್ ಅನ್ನ ಹಾಕೋದಾದ್ರೆ, ಈಗ ಟ್ರಂಪ್ ಅವ್ರು ಹೇಳ್ತಿರೋದು ರೆಸಿಪ್ರೋಕಲ್ ಟ್ಯಾರಿಫ್ ಅಂತಾರೆ, ನಂತರ ಸೆಕ್ಟೋರಲ್ ಟ್ಯಾರಿಫ್ ಅಂತಾರೆ. ಆಟೋ ಸೆಕ್ಟರ್ ಮೇಲೆ 25% ಟ್ಯಾರಿಫ್ ಹಾಕ್ತಾರೆ, ಅಥವಾ ಕಂಟ್ರಿ ಮೇಲೆ ಇಷ್ಟು ಟ್ಯಾರಿಫ್ ಅಂತಾರೆ, ಚೈನಾದ ಮೇಲೆ ಅಥವಾ ಕೆನಡಾ ಮೇಲೆ, ಮೆಕ್ಸಿಕೋ ಮೇಲೆ ಬೇರೆ ಬೇರೆ ಪರ್ಸೆಂಟೇಜ್ ಟ್ಯಾರಿಫ್ ಅನ್ನ ಹೇಳ್ತಿದ್ದಾರೆ. ಇಲ್ಲಿ ಕಂಟ್ರಿ ಸ್ಪೆಸಿಫಿಕ್ ಆಗಿ ಟ್ಯಾರಿಫ್ ಅನ್ನ ಹಾಕಿದ್ರೆ ಭಾರತಕ್ಕೆ ಲಾಭನ ನಷ್ಟನ, ಅಥವಾ ಸೆಕ್ಟರ್ ಸ್ಪೆಸಿಫಿಕ್ ಆಗಿ ಟ್ಯಾರಿಫ್ ಅನ್ನ ಹಾಕಿದ್ರೆ ಲಾಭನ ನಷ್ಟನ ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಇದೆ. ಆ ರಿಪೋರ್ಟ್ ನ ಸಾರಾಂಶವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮನಿ ಕಂಟ್ರೋಲ್ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದಾರೆ, ನೋಡೋದು. Sectors most risk from Trump's reciprocal tariff on India. ಯಾವ ಸೆಕ್ಟರ್ ನ ಮೇಲೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗ್ಬೋದು ಅಥವಾ ದೊಡ್ಡ ಮಟ್ಟದ ರಿಸ್ಕ್ ಇರಬಹುದು ರೆಸಿಪ್ರೋಕಲ್ ಟ್ಯಾರಿಫ್ಸ್ ಇಂದ ಅನ್ನೋ ಪಾಯಿಂಟ್ಸ್ ಅನ್ನ ಈ ಆರ್ಟಿಕಲ್ ಅಲ್ಲಿ ಕವರ್ ಮಾಡಿದ್ದಾರೆ. ಜೊತೆಗೆ ಇದೇ ಆರ್ಟಿಕಲ್ ಅಲ್ಲಿ ಒಂದು ರಿಪೋರ್ಟ್ ನ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಸ್ಪೆಷಲಿ ಯಾವ ಸೆಕ್ಟರ್ ಮೇಲೆ ಹೆಚ್ಚಿನ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಈ ಒಂದು ಇಮೇಜ್ ಅಲ್ಲೇ ನಾವು ಸಾಕಷ್ಟು ವಿಚಾರವನ್ನ ತಿಳ್ಕೊಳ್ಬಹುದು. ಇಲ್ಲಿ ನೋಡ್ಬೋದು, ರೆಡ್ ಅಲ್ಲಿರುವಂತವು ಹಾಗೂ ಆರೆಂಜ್ ಅಲ್ಲಿರುವಂತವು ಇಂಪ್ಯಾಕ್ಟ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುವಂತದ್ದು. ಇಲ್ಲಿ ಗ್ರೀನ್ ಅಲ್ಲಿ ಇರುವಂತದ್ದು ಕಡಿಮೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರೋದು. ಕಡಿಮೆ ಇಂಪ್ಯಾಕ್ಟ್ ಆಗೋದ್ರಲ್ಲಿ ನೋಡೋದಾದ್ರೆ ರಿಫೈನ್ಡ್ ಪೆಟ್ರೋಲಿಯಂ ಏನಿದೆ ಇದರ ಟ್ಯಾರಿಫ್ ಡಿಫರೆನ್ಸ್ ತುಂಬಾನೇ ಕಡಿಮೆ ಇದೆ. ಅಂದ್ರೆ ಡಿಫರೆನ್ಸ್ ಕಡಿಮೆ ಇದ್ದಾಗ ಅದರ ಇಂಪ್ಯಾಕ್ಟ್ ಕೂಡ ಕಡಿಮೆ ಇರುತ್ತೆ. ಇನ್ನು coffee, tea, spices and cereals ಇಲ್ಲಿ ಕೂಡ ಮ್ಯಾನೇಜಬಲ್ ಲಿಮಿಟ್ ಅಲ್ಲೇ ಇದೆ. ಅಂದ್ರೆ ಇಲ್ಲೂ ಕೂಡ ಇಂಪ್ಯಾಕ್ಟ್ ಕಡಿಮೆ ಆಗುವಂತ ಚಾನ್ಸಸ್ ಇದೆ. ಆದ್ರೆ ಜಾಸ್ತಿ ಇಂಪ್ಯಾಕ್ಟ್ ಆಗೋ ಕಡೆ ಬಂದ್ರೆ ಆಟೋ ಸೆಕ್ಟರ್. ನಾನೀಗಾಗಲೇ ನಿನ್ನೆ ಹಾಗೂ ಮೊನ್ನೆ ಎರಡು ದಿನ ಆಟೋ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಕವರ್ ಮಾಡಿದ್ದೀನಿ. ಜೊತೆಗೆ ಆಟೋ ಸೆಕ್ಟರ್ ನಿನ್ನೆ ಹಾಗೂ ಮೊನ್ನೆ ಎರಡು ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿತ್ತು. Because of ಇದೇ ಕಾರಣಕ್ಕೆ ಆಟೋ ಸೆಕ್ಟರ್ ನ ಮೇಲೆ ಜಾಸ್ತಿ ಇಂಪ್ಯಾಕ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಯಾಕಂದ್ರೆ ಮೊನ್ನೆ ತಾನೇ 25% ಟ್ಯಾರಿಫ್ ಅನ್ನ ಅವರು ಅನೌನ್ಸ್ ಮಾಡಿರೋದ್ರಿಂದ. ಅದರಲ್ಲೂ ಸ್ಪೆಸಿಫಿಕ್ ಆಗಿ ನೋಡೋದಾದ್ರೆ ಒಂದು ಸ್ಟಾಕ್ ನ ಮೇಲೆ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ. ಅದನ್ನು ಕೂಡ ನಿನ್ನೆ ವಿಡಿಯೋದಲ್ಲಿ ಹಾಗೂ ಮೊನ್ನೆ ವಿಡಿಯೋದಲ್ಲಿ ಎರಡು ದಿನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು fish and sea food segment ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಇವರು ಕೂಡ ದೊಡ್ಡ ಪ್ರಮಾಣದ ಎಕ್ಸ್ಪೋರ್ಟ್ ಅನ್ನ ಅಮೆರಿಕಾಗೆ ಮಾಡ್ತಾ ಇದ್ದಾರೆ. ಇನ್ನು ಕ್ವಾಡ್ರಂಟ್ 4 ಗೆ ಬಂದ್ರೆ ಫಾರ್ಮಾ. ಫಾರ್ಮಾದಲ್ಲೂ ಕೂಡ ದೊಡ್ಡ ಮಟ್ಟದ ಎಕ್ಸ್ಪೋರ್ಟ್ಸ್ US ಗೆ ಹೋಗ್ತಾ ಇದೆ. ಫಾರ್ಮಾ ಮೇಲೆ ಅವರು ಹೈ ಟ್ಯಾರಿಫ್ ಅನ್ನ ಹಾಕೋದು ಖಂಡಿತ ಅಲ್ಲಿನ ಹೆಲ್ತ್ ಕೇರ್ಗೆ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಬಟ್ ಅದನ್ನ ಯಾವ ರೀತಿ ಅವರು ಹಾಕ್ತಾರೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಸ್ಪೆಸಿಫಿಕಲಿ ಫಾರ್ಮಾ ಮೇಲೆ ಟ್ಯಾರಿಫ್ ಅನ್ನ ಹಾಕಿಲ್ಲ. ಅವ್ರು ಸದ್ಯ ಕೇಳ್ತಾ ಇರೋದು ರೆಸಿಪ್ರೋಕಲ್ ಟ್ಯಾರಿಫ್ ಅಂತ.
ಆಟೋ ಮೇಲೆ ಈಗಾಗಲೇ 25% ಹಾಕಿದ್ದಾರೆ. ಬಟ್ ಫಾರ್ಮಾ ಮೇಲೆ ಇನ್ನೂ ಅನೌನ್ಸ್ಮೆಂಟ್ ಬಂದಿಲ್ಲ. ಅದನ್ನ ರೆಸಿಪ್ರೋಕಲ್ ಹಾಕ್ತಾರ ಅಥವಾ ಅಲ್ಲೇನಾದ್ರೂ ಎಕ್ಸೆಪ್ಷನ್ ಕೊಡ್ತಾರ ಗೊತ್ತಿಲ್ಲ. ಬಟ್ ಫಾರ್ಮಾದಲ್ಲೂ ಕೂಡ ದೊಡ್ಡ ಮಟ್ಟದ ಎಕ್ಸ್ಪೋರ್ಟ್ಸ್ ಅಮೆರಿಕಾಗೆ ಹೋಗ್ತಾ ಇದೆ. ಹಾಗಾಗಿ ಇನ್ ಕೇಸ್ ಅಲ್ಲಿ ಏನಾದ್ರೂ ಸ್ಪೆಸಿಫಿಕ್ ಆಗಿ ಟ್ಯಾರಿಫ್ ಹಾಕಿದ್ರೆ ಅಥವಾ ರೆಸಿಪ್ರೋಕಲ್ ಟ್ಯಾರಿಫ್ ಅಂದ್ರೆ ಖಂಡಿತ ಅದು ಸೆಕ್ಟರ್ಗೆ ಒಂದಷ್ಟು ನಷ್ಟವನ್ನ ಉಂಟು ಮಾಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ನಂತರ ಎಲೆಕ್ಟ್ರಾನಿಕ್ಸ್. ಎಲೆಕ್ಟ್ರಾನಿಕ್ಸ್ ಅಲ್ಲೂ ಕೂಡ ಎಸ್ಪೆಷಲಿ ಇತ್ತೀಚೆಗೆ ಆಪಲ್ ಹಾಗೂ ಸ್ಯಾಮ್ಸಂಗ್ ನ ಒಂದು ಡೇಟಾ ಬಂದಿತ್ತು. ಮೆಜಾರಿಟಿ ಎಕ್ಸ್ಪೋರ್ಟ್ ಹೋಗ್ತಿರೋದೇ US ಗೆ ನಮ್ಮ ಇಂಡಿಯಾದಿಂದ. ಹಾಗಾಗಿ ಆ ಕಂಪನಿಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳಿಗೆ ಇದರ ಇಂಪ್ಯಾಕ್ಟ್ ಜಾಸ್ತಿನೇ ಇರುತ್ತೆ. ನಂತರ gems and jewellery, jewellery segment ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ಗಳು ನಿಮಗೆ ಗೊತ್ತಿದೆ. ಅವರು ಜೆಮ್ಸ್ ಅಂಡ್ ಜ್ಯುವೆಲರಿ ಕೆಲವೊಂದನ್ನ ಅಲ್ಲಿಂದ ಇಂಪೋರ್ಟ್ ಮಾಡಿಕೊಂಡು ಇಲ್ಲಿ ಅದಕ್ಕೆ ಬೇರೆ ಬೇರೆ ವ್ಯಾಲ್ಯೂ ಆಡ್ ಮಾಡಿ ನಂತರ US ಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಂತ ಕೆಲವೊಂದು ಜೆಮ್ಸ್ ಅಂಡ್ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಇದಾವೆ. ಅವುಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇನ್ನು ಅಪ್ಪರೆಲ್ ಬಿಸ್ನೆಸ್ ಅಲ್ಲಿ ಅಂದ್ರೆ ಬಟ್ಟೆಗಳು, ಈ ಸೆಗ್ಮೆಂಟ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಎಕ್ಸ್ಪೋರ್ಟ್ಸ್ ಹೋಗ್ತಾ ಇದೆ. ಎಸ್ಪೆಷಲಿ ಇತ್ತೀಚಿನ ಬಾಂಗ್ಲಾದೇಶ್ ಕ್ರೈಸಿಸ್ ಏನಿದೆ, ಅದು ಇಂಡಿಯಾಗೆ ಒಂದಷ್ಟು ಅಪಾರ್ಚುನಿಟಿನೂ ಕೂಡ ತಂದುಕೊಟ್ಟಿದೆ. ಸೊ ಇದರ ಇಂಪ್ಯಾಕ್ಟ್ ಅಂದ್ರೆ ಇಲ್ಲಿ ಹಾಕುವಂತ ಟ್ಯಾರಿಫ್ ನ ಇಂಪ್ಯಾಕ್ಟ್ ಅಗೇನ್ ಇಲ್ಲಿನ ಕಂಪನಿಗಳ ಮೇಲೆ ಬೀಳುತ್ತೆ. ಎಸ್ಪೆಷಲಿ ಈ ಕ್ವಾಡ್ರಂಟ್ 3 ಹಾಗೂ ಕ್ವಾಡ್ರಂಟ್ 4 ಅಲ್ಲಿ ಇರುವಂತಹ ಸೆಕ್ಟರ್ಸ್ ಏನಿದೆ, ಇಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗುತ್ತೆ. Auto, fish and sea food, pharma, electronics, gems and jewellery, apparel. In case ಅವರು ರೆಸಿಪ್ರೋಕಲ್ ಟ್ಯಾರಿಫ್ ಅಂದ್ರೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ, ಅಥವಾ ಕಂಟ್ರಿ ಸ್ಪೆಸಿಫಿಕ್ ಟ್ಯಾರಿಫ್ ಅಂದ್ರೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಅವರು ಯಾವ ಪ್ರಮಾಣದಲ್ಲಿ ಟ್ಯಾರಿಫ್ ಹಾಕ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಇಲ್ಲಿನ ಇಂಪ್ಯಾಕ್ಟ್. ಬಟ್ ಕರೆಂಟ್ ಏನಿದೆ ಪರಿಸ್ಥಿತಿ ಅದಕ್ಕಿಂತ ಭಿನ್ನವಾಗಂತೂ ಇರುತ್ತೆ. ಯಾಕೆಂತಂದ್ರೆ ಟ್ಯಾರಿಫ್ ಅಂತೂ ಹಾಕಿ ಹಾಕ್ತಾರೆ, ಬಹುಶಃ ಎಲ್ಲೂ ಕೂಡ ಬಿಡುವಂತ chances as of now nil ಅನಿಸ್ತಿದೆ. ಬಟ್ ಇಲ್ಲೇನಾದ್ರೂ ಟ್ರಂಪ್ ಅವರು ಉಲ್ಟಾ ಹೊಡೆದ್ರೆ ಗೊತ್ತಿಲ್ಲ, ಯಾಕಂದ್ರೆ ಯೂ ಟರ್ನ್ ಹೊಡೆಯೋದ್ರಲ್ಲಿ ಅವರು ಫೇಮಸ್. ಹಾಗಾಗಿ ಏನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬಹುದು ಮುಂದಿನ ದಿನಗಳಲ್ಲಿ. ಹಾಗೆ ಸೆಕ್ಟೋರಲ್ ಟ್ಯಾರಿಫ್ ಹಾಕಿದ್ರೆ ಬೆಟರಾ, ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ರೆ ಬೆಟರಾ ಅನ್ನೋ ವಿಷಯವನ್ನ ನೋಡೋದಾದ್ರೆ, ರೆಸಿಪ್ರೋಕಲ್ ಅನ್ನೋದಕ್ಕಿಂತ ಕಂಟ್ರಿ ಸ್ಪೆಸಿಫಿಕ್ ಅಂತ ನೋಡೋದಾದ್ರೆ ನೋಡಬಹುದು, MK global ಅವರು ಒಂದು ರಿಪೋರ್ಟ್ ಅನ್ನ ಕೊಡ್ತಿದ್ದಾರೆ. ನೋಡಬಹುದು, "To be sure, sectoral tariffs where India would get hit more as each sector impact would be different and more nuanced." ಅಂದ್ರೆ ಸೆಕ್ಟೋರಲ್ ಸ್ಪೆಸಿಫಿಕ್ ಆಗಿ ಏನಾದ್ರೂ ಟ್ಯಾಕ್ಸ್ ಹಾಕಿದ್ರೆ ಅದು ಇಂಡಿಯಾಗೆ ಜಾಸ್ತಿ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ MK global. ಯಾಕೆಂದ್ರೆ ಕೆಲವು ಸೆಕ್ಟರ್ಸ್ ಜಾಸ್ತಿ ಎಕ್ಸ್ಪೋರ್ಟ್ ಮಾಡಿದ್ರೆ ಕೆಲವು ಸೆಕ್ಟರ್ಸ್ ಕಡಿಮೆ ಎಕ್ಸ್ಪೋರ್ಟ್ ಮಾಡ್ತವೆ. ಜಾಸ್ತಿ ಇರುವಂತ ಕಡೆ ಸೆಕ್ಟೋರಲ್ ಸ್ಪೆಸಿಫಿಕ್ ಹಾಕಿದಾಗ ಖಂಡಿತ ಜಾಸ್ತಿ ಇಂಪ್ಯಾಕ್ಟ್ ಇರುತ್ತೆ. ಕಡಿಮೆ ಇರುವಂತ ಕಡೆ ಸೆಕ್ಟೋರಲ್ ಸ್ಪೆಸಿಫಿಕ್ ಹಾಕಿದ್ರೆ ಅಲ್ಲಿ ಇಂಪ್ಯಾಕ್ಟ್ ಅಷ್ಟೇನು ಆಗೋದಿಲ್ಲ. ಹಾಗಾಗಿ ಇಲ್ಲಿ ಆಕ್ಚುಲಿ ಸೆಕ್ಟೋರಲ್ ಟ್ಯಾರಿಫ್ಸ್ ಅನ್ನ ಹಾಕಿದ್ರೆ ಬಹುಶಃ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಬಹುದು, "MK analyst believe that if a broad country level tariff is levied, the damage would be less." Country level tariff, ಈಗೇನು ಮೆಕ್ಸಿಕೋ, ಚೈನಾ, ಕೆನಡಾ ಸ್ಪೆಸಿಫಿಕ್ ಆಗಿ ಹಾಕ್ತಿದ್ದಾರೆ. ಅದೇ ರೀತಿ ಕಂಟ್ರಿ ಲೆವೆಲ್ ಟ್ಯಾರಿಫ್ ಅನ್ನ ಏನಾದರೂ ಹಾಕಿದ್ರೆ ಬಹುಶಃ ಅದರ ಇಂಪ್ಯಾಕ್ಟ್ ಅಥವಾ ಡ್ಯಾಮೇಜ್ ಕಡಿಮೆ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇವರು ಮಾಡ್ತಿದ್ದಾರೆ. ಯಾಕೆ ಅಂತ ನೋಡಬಹುದು, "We estimate India would potentially lose USD $6 billion, $6 billion per year ಕಳ್ಕೊಳ್ಳುವಂತ chances ಇರುತ್ತೆ ಈ ಟ್ಯಾರಿಫ್ ನ ಕಾರಣಕ್ಕೆ. ಅದು GDP ನಲ್ಲಿ ನೋಡಿದ್ರೆ 0.16% in exports to the US. ಇನ್ನು 10% ಬ್ರಾಡ್ ಟ್ಯಾರಿಫ್ಸ್, ಇವರು ಲೆಕ್ಕಾಚಾರ ಮಾಡ್ತಿರೋದು 10% ಟ್ಯಾರಿಫ್ ಅನ್ನ ಹಾಕಿದ್ರೆ, ಬ್ರಾಡ್ ಬೇಸ್ಡ್ ಅಥವಾ ಕಂಟ್ರಿ ಬೇಸ್ಡ್ 10% ಏನಾದರೂ ಟ್ಯಾರಿಫ್ ಅನ್ನ ಹಾಕಿದ್ರೆ ಅದು 0.16% of GDP impact ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. With this rising to USD $31 billion at 25% tariff. In case 10% ಹಾಕೋದನ್ನ 25% ಹಾಕಿದ್ರು ಅಂತಂದ್ರೆ $31 billion ಆಗ್ಬೋದು ಅನ್ನುವಂತ ಲೆಕ್ಕಾಚಾರವನ್ನ ಇವರು ಮಾಡ್ತಿದ್ದಾರೆ. "While the nature of reciprocal tariff implementation is unclear, we believe a broad country level tariff by the US is the most likely scenario." ಅಂದ್ರೆ ರೆಸಿಪ್ರೋಕಲ್ ಟ್ಯಾರಿಫ್ ಬಗ್ಗೆ ಇನ್ನು ನಮಗೆ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಬಹುಶಃ ಅವರು ಹೇಳ್ತಾ ಇರೋದು ಕಂಟ್ರಿ ಲೆವೆಲ್ ಅಥವಾ ಬ್ರಾಡ್ ಕಂಟ್ರಿ ಲೆವೆಲ್ ಟ್ಯಾರಿಫ್ ಅನ್ನ ಹಾಕಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಲೆಕ್ಕಾಚಾರವನ್ನ ಮಾಡಿದ್ದಾರೆ. ಸೊ ಈ ಲೆಕ್ಕಾಚಾರಗಳನ್ನ ನೋಡಿದ್ರೆ ಬಹುಶಃ ಬ್ರಾಡ್ ಬೇಸ್ಡ್ ಟ್ಯಾರಿಫ್ ಅನ್ನ ಹಾಕಿದ್ರೆ ಅಟ್ಲೀಸ್ಟ್ 10-15% ಅಂದ್ರೆ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ. 25% ಅದಕ್ಕಿಂತ ಅಬೋವ್ ಅಂತಂದ್ರೆ ಖಂಡಿತ ಅದರ ಇಂಪ್ಯಾಕ್ಟ್ ದೊಡ್ಡದಾಗಿರುತ್ತೆ. ಅದನ್ನ MK global ಅವರ ಈ ರಿಪೋರ್ಟ್ಸ್ ಹೇಳ್ತಾ ಇದೆ. ಇನ್ನು ಈ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಪಾಸಿಟಿವ್ ಸುದ್ದಿಗಳು ಕೂಡ ಬರ್ತದೆ. ಎಸ್ಪೆಷಲಿ ಕೆಲವು ರಿಸರ್ಚ್ ಫರ್ಮ್ಗಳು ಕೆಲವು ರಿಪೋರ್ಟ್ಸ್ ಅನ್ನ ಪಬ್ಲಿಷ್ ಮಾಡ್ತಿದ್ದಾರೆ. ನೋಡಬಹುದು, ನಿನ್ನೆ ಬಂದಿರುವಂತದ್ದು, "India least exposed to US tariffs due to domestic demand strength, Morgan Stanley." Domestic demand strength ಏನಿದೆ, ಈ ಕಾರಣಕ್ಕೆ US tariffs impact ತುಂಬಾನೇ ಕಡಿಮೆ ಇರಬಹುದು ಅಥವಾ ಲೀಸ್ಟ್ ಎಕ್ಸ್ಪೋಸ್ಡ್ ಅಂತ ಹೇಳ್ತಿದೆ ಮೊರ್ಗನ್ ಸ್ಟ್ಯಾನ್ಲಿ ಅವರ ರಿಪೋರ್ಟ್. ಇನ್ನೊಂದು ರಿಪೋರ್ಟ್ ನೋಡಬಹುದು, "India could benefit from reciprocal tariffs even as world fears Trump tariff threats." ಈ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಇಂದ ಬಹುಶಃ ಇಂಡಿಯಾಕ್ಕೆ ಲಾಭನೇ ಆಗ್ಬೋದು. ಇಡೀ ವಿಶ್ವ ಟ್ಯಾರಿಫ್ ಭಯ ಪಡ್ತಿದ್ರೆ ಬಹುಶಃ ಇದು ಇಂಡಿಯಾಗೆ ಲಾಭವನ್ನ ಕೂಡ ತರಬಹುದು ಅಂತ ಹೇಳ್ತಾ ಇದ್ರೆ, ಅದಕ್ಕೆ ಮೂರು ಕಾರಣಗಳನ್ನು ಕೂಡ ಕೊಡ್ತಾ ಇದ್ರೆ ಈ ಆರ್ಟಿಕಲ್ ಅಲ್ಲಿ. ಇವತ್ತೇ ಪಬ್ಲಿಷ್ ಆಗಿರುವಂತಹ ಸುದ್ದಿ ಇದು. ತ್ರೀ ರೀಸನ್ಸ್ ಏನ್ ಕೊಡ್ತಿದ್ದಾರೆ ಇವರು ಅಂತ. ಅದರಲ್ಲಿ ಮೊದಲನೇ ರೀಸನ್ ಏನಿಲ್ಲಿ ನಾವು ಮೇಲ್ಗಡೆ ನೋಡಿದ್ವಲ್ಲ, ಡೊಮೆಸ್ಟಿಕ್ ಡಿಮಾಂಡ್ ಸ್ಟ್ರೆಂತ್, ಇದನ್ನೇ ಕೊಡ್ತಿದ್ದಾರೆ. ಇನ್ನು ಎರಡನೇ ಕಾರಣವನ್ನ ಚೈನಾ ಕೊಡ್ತಿದ್ದಾರೆ. ಅಂದ್ರೆ ಚೈನಾಕ್ಕಾಗುವಂತ ಲಾಸ್ ಭಾರತಕ್ಕಾಗುವಂತ ಲಾಭ ಅಂತ ಹೇಳ್ತಿದ್ದಾರೆ ಆರ್ಟಿಕಲ್ ಅಲ್ಲಿ. ಹಾಗೆ ಇನ್ನು ಕೆಲವು Sectors ತುಂಬಾ ಕಡಿಮೆ ಪ್ರಮಾಣದಲ್ಲಿ ಎಕ್ಸ್ಪೋಜರ್ ಅನ್ನ ಹೊಂದಿದ್ದಾವೆ, ಅದು ಅಷ್ಟೇನು ದೊಡ್ಡ ಇಂಪ್ಯಾಕ್ಟ್ ಮಾಡೋದಿಲ್ಲ ಅನ್ನೋಂತ ಕಾರಣಗಳನ್ನು ಕೂಡ ಇವರು ಕೊಡ್ತಿದ್ದಾರೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದೆಲ್ಲವೂ ಕೂಡ ಪಾಸಿಟಿವ್ ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ. ಬಟ್ ಆಸ್ ಆಫ್ now ಅಂತೂ ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡೋದು. ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಗುತ್ತೆ ಎಲ್ಲಿ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಜೊತೆಗೆ ನಾನು ಈ ಹಿಂದಿನಿಂದನೂ ಕೂಡ ಹೇಳ್ತಾ ಬರ್ತಾ ಇರೋದು, ಅಟ್ಲೀಸ್ಟ್ ಇವರ ಟ್ಯಾರಿಫ್ಗಳು ಜಾರಿಗೆ ಬರಲಿ. ಈಗಾಗಲೇ ಸಾಕಷ್ಟು ಡಿಸ್ಕಷನ್ಸ್ ಗಳು ಕೂಡ ನಡೀತಾ ಇದೆ. ಒನ್ಸ್ ಅದರ ಔಟ್ಕಮ್ ಬಂದ್ರೆ ನಮ್ಗೆ ಕ್ಲಾರಿಟಿ ಸಿಗುತ್ತೆ.
ಆಗ ಡಿಸಿಷನ್ ತಗೊಳ್ಳಕ್ಕೆ ಕೂಡ ತುಂಬಾ ಸುಲಭ ಆಗಬಹುದು. ಜೊತೆಗೆ ಈಗಾಗಲೇ ನಾವು ಮಾರ್ಚ್ ಕೊನೆಯ ಹಂತದಲ್ಲಿದ್ದೀವಿ. ಇನ್ನೇನು 2 ಡೇಸ್ ಕಳೆದ್ರೆ ಮಾರ್ಚ್ ಮುಗಿದೋಗುತ್ತೆ, ರಿಸಲ್ಟ್ಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ರಿಸಲ್ಟ್ ಸೀಸನ್ ಸ್ಟಾರ್ಟ್ ಆದ್ರೆ ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರುತ್ತೆ, ಎಲ್ಲಿ ವೀಕ್ ಪರ್ಫಾರ್ಮೆನ್ಸ್ ಬರುತ್ತೆ, ಅದ್ರ ಮೇಲೆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬಂದಂತ ಕಡೆ ಖಂಡಿತ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಆಗಿರೋದ್ರಿಂದ ಆ ಪಾಸಿಟಿವ್ ಮೊಮೆಂಟಮ್ ಶಿಫ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ನೆಗೆಟಿವ್ ಇಂದ. ಸೊ ನಾವು ಫೋಕಸ್ ಮಾಡಬೇಕಾಗಿರೋದು ಈಗ ರಿಸಲ್ಟ್ಸ್ ಕಡೆ. ಹಾಗೆ ಟ್ಯಾರಿಫ್ ಇಂಪ್ಯಾಕ್ಟ್ ಏನಾಗುತ್ತೆ ಅನ್ನೋದನ್ನ ನಮ್ಗೆ ಕ್ಲಿಯರ್ ಆಗಿ ತಿಳ್ಕೊಳ್ಬೇಕು ಅಂತಂದ್ರೆ ಫೈನಲ್ ಅನೌನ್ಸ್ಮೆಂಟ್ ಗಳು ಬರಬೇಕು. ಎಷ್ಟರ ಮಟ್ಟಿಗೆ ಟ್ಯಾರಿಫ್ ಹಾಕ್ತಾರೆ, ಹಾಗೆ ನೆಗೋಷಿಯೇಷನ್ಸ್ ಏನಾದ್ರೂ ಸಾಧ್ಯ ಆದ್ರೆ ನೆಗೋಷಿಯೇಷನ್ಸ್ ಎಲ್ಲಿ ಸಾಧ್ಯ ಆಯ್ತು, ಎಲ್ಲಿ ಆಗ್ಲಿಲ್ಲ, ಇದೆಲ್ಲದರ ಔಟ್ಕಮ್ ಬರಬೇಕು. ಇದಕ್ಕೆ ಉತ್ತರ ನಮ್ಗೆ ಕಾಲನೇ ಹೇಳ್ಬೇಕು. ಸೊ ಬಹುಶಃ ನೆಕ್ಸ್ಟ್ 10-15 ಡೇಸ್ ಅಲ್ಲಿ ಇದ್ರ ಬಗ್ಗೆ ಕ್ಲಾರಿಟಿ ಸಿಗಬಹುದು. ಆಗ ನಮ್ಗೆ ಡಿಸಿಷನ್ ತಗೊಳ್ಳಿಕ್ಕೂ ಕೂಡ ಸಹಾಯ ಆಗಬಹುದು. ನೋಡೋಣ, ಖಂಡಿತ ಕೆಲವು ಸೆಕ್ಟರ್ಸ್ಗೆ ಹೊಡೆತ ಅಂತೂ ಬೀಳುತ್ತೆ, ಇಲ್ಲ ಅಂತ ಏನಲ್ಲ. ಬಟ್ ಕೆಲವು ಸೆಕ್ಟರ್ಸ್ ಬಹುಶಃ ತಪ್ಪಿಸ್ಕೊಳ್ಬಹುದು. ಸೊ ನೋಡೋಣ ಯಾರಿಗೆ ಪಾಸಿಟಿವ್ ಆಗುತ್ತೆ, ಯಾರಿಗೆ ನೆಗೆಟಿವ್ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.